ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ಒಂದು ಸ್ಪೆಷಲ್ ರೆಸಿಪಿ ಏನಂತ ಹೇಳಿದ್ರೆ, ಮದುವೆ ಮನೆ ಶೈಲಿಯಲ್ಲಿ ಸೊ ನಮಗೇನು ತಿಳಿಸಾರನ್ನ ಲಾಸ್ಟಿಗೆ ನಮಗೆ ತಿಳಿಸಾರು ಅನ್ನ ಜೊತೆಗೆ ಹಾಕ್ತಾರಲ್ವ, ಸೊ ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ ಆ ಒಂದು ತಿಳಿಸಾರು. ಸೊ ಅದೇ ಥರ ಟೇಸ್ಟ್ ಇರೋ ಹಾಗೆ ಸೊ ನಾವು ಮನೆಯಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು ಈ ತಿಳಿಸಾರನ್ನ ಅಂತೇಳಿ ನೋಡೋಣ. ತುಂಬ ರುಚಿಯಾಗಿರುತ್ತೆ. ಸೊ ಅನ್ನಕ್ಕಂತೂ ಬಹಳನೇ ಟೇಸ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಮದುವೆ ಮನೆಗಳಲ್ಲಿ ಊಟ ಮಾಡಿರ್ತೀವಿ, ಲಾಸ್ಟಿಗೆ ಅನ್ನ ಮತ್ತು ತಿಳಿಸಾರು ಹಾಕಿರ್ತಾರಲ್ವ, ಸೊ ಅದೊಂದು ಟೇಸ್ಟ್ ನೋಡೋಣ ಅಂತೇಳಿ ನಾವು ಹಾಕಿಸ್ಕೊಂಡೇ ಹಾಕಿಸ್ಕೊತೀವಲ್ವ. ಸೊ ಅಷ್ಟೇ ರುಚಿಯಾಗಿ ಅಷ್ಟೇ ಟೇಸ್ಟಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ಸೊ ಇವತ್ತಿನ ಒಂದು ಯಾವ ರೀತಿ ಮಾಡ್ಕೊಳ್ಳೋದು ಈ ಒಂದು ತಿಳಿಸಾರನ್ನ ಅಂತೇಳಿ ಇವತ್ತಿನ ಒಂದು ರೆಸಿಪಿ ಇದಾಗಿರುತ್ತೆ. So welcome back to my YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಸೊ ಮದುವೆ ಮನೆ ಶೈಲಿಯ ತಿಳಿ ಸಾಂಬಾರು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಹಾಗೆಯೇ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಗೆಯೇ ಹೈ ಕಾರ್ಡಲ್ಲಿ ಹಾಕಿರ್ತೀನಿ. ಸೊ ದಯವಿಟ್ಟು ಒಂದ್ಸರಿ ಚೆಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ಬಾಣಲಿಗೆ ನಾನು ಮೆಣಸಿನ ಕಾಳನ್ನು ಕೂಡ ಹಾಕಬೇಕು, ಹಾಗೆಯೇ ಜೀರಿಗೆ ಹಾಕ್ಕೊಳ್ಳಿ, ನಂತರ ಧನಿಯಾ, ಆಮೇಲೆ ಚಕ್ಕೆ ಮತ್ತು ಲವಂಗ ಹಾಕಿ, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಳಿ, ನಂತರ ಕರಿಬೇವು. ಇದಿಷ್ಟನ್ನು ಲೋ ಫ್ಲೇಮಲ್ಲಿ ನಾವು ಇವಾಗ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ಇದಿವಾಗ ಆಗಿದೆ, ಇದು ಸಾಕು. ಇದನ್ನು ಒಂದು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಳಿ. ಒಂದು ರೀತಿ ಮೀಡಿಯಮ್ ಸೈಜಲ್ಲಿ ನಾವು ತರಿ ತರಿಯಾಗಿ ರುಬ್ಕೋಬೇಕಾಗುತ್ತೆ.
ನೋಡಿ, ಈ ರೀತಿಯಾಗಿ ಇದು ತರಿತರಿಯಾಗಿ ರುಬ್ಬಿ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಇದನ್ನು ನೀವು ಬೇಕಾದರೆ ಪಲ್ಯಕ್ಕೂ ಕೂಡ ಹಾಕ್ಕೋಬೋದು, ಹಾಗೆಯೇ ಪೆಪ್ಪರ್ ಡ್ರೈಗೂ ಕೂಡ ಹಾಕ್ಕೋಬೋದು. ಇದನ್ನು ತಿಳಿಸಾರು ಪುಡಿಗೆ ತುಂಬ ರುಚಿಯಾಗಿರುತ್ತೆ.
ಇವಾಗ ಏನೇನು ಬೇಕು ಅಂತೇಳಿ ನೋಡೋದಾದರೆ, ಸೊ ಮೊದಲಿಗೆ ಸಾಸಿವೆ ಮತ್ತು ಜೀರಿಗೆ ಬೇಕಾಗುತ್ತೆ. ಹಾಗೆಯೇ ಇವಾಗ ರೆಡಿ ಮಾಡಿಟ್ಟಿರೋಂತಹ rasam ಪೌಡರ್ ಅಂದರೆ ತಿಳಿಸಾರಿನ ಪುಡಿನ ಒಂದೆರಡು ಸ್ಪೂನ್ ಆಗುವಷ್ಟು ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು 2ರಿಂದ 3 ಎಸಳು ಕರಿಬೇವು, ಜಜ್ಜಿಟ್ಟಿರುವಂತಹ ಬೆಳ್ಳುಳ್ಳಿ ಮತ್ತು ಅರಿಶಿನ ಬೇಕಾಗುತ್ತೆ. ಹಾಗೆಯೇ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿರೋವಂಥದ್ದು. ನೆಕ್ಸ್ಟು ಒಂದು ಟೊಮೊಟೊನ ತಗೊಂಡಿದ್ದೀನಿ, ಅದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿರೋವಂಥದ್ದು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು. ಹಾಗೆಯೇ ಇಲ್ಲಿ ಹುಣಸೆಯ ಒಂದು ರಸನ ಬೇಕಾಗುತ್ತೆ ಅಂತೇಳಿ ಒಂದು ಇಡಿ ಆಗುವಷ್ಟು ನೆನೆಸಿ ಇಟ್ಟಿದ್ದೀನಿ. ಸೊ ಹಾಗಿದ್ರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ನಾನಿಲ್ಲಿ ಒಂದು ಬಾಣಲಿನ ಇಟ್ಟಿದ್ದೀನಿ. ಸೊ ಅದಕ್ಕೆ ಕುಕ್ಕಿಂಗ್ ಆಯಿಲ್ ಎಷ್ಟು ಬೇಕಷ್ಟು ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ನಾವು 4 ಜನಕ್ಕೆ ಇದು ಬೇಕಾಗಿರೋದ್ರಿಂದ ನಾನು 4 ಜನ ಆಗೋವಷ್ಟು ತಿಳಿಸಾರು ರೆಡಿ ಮಾಡ್ಕೊತಾ ಇರೋದು. ಸೊ ಇವಾಗ ಆಯಿಲ್ ಚೆನ್ನಾಗಿ ಕಾಯಲಿ.
ಮೊದಲಿಗೆ ಸಾಸಿವೆ ಮತ್ತು ಜೀರಿಗೆ, ಬೆಳ್ಳುಳ್ಳಿ ಹಾಕಿ. ಬೆಳ್ಳುಳ್ಳಿ ಹಾಕಿದ ತಕ್ಷಣ ಒಂದು ಫ್ಲೇವರ್ ಬರುತ್ತಲ್ವ, ಅದು ಬಹಳ ಚೆನ್ನಾಗಿರುತ್ತೆ. ಸೊ ನಂತರ ಕರಿಬೇವು, ಹಾಗೆಯೇ ಕಟ್ ಮಾಡಿಟ್ಟಿರೋಂಥ ಈರುಳ್ಳಿ. ಏನು ಮದುವೆ ಮನೆಯಲ್ಲಿ ಯಾವ ರೀತಿ ತಿಳಿಸಾರನ್ನ ನಮಗೆ ಲಾಸ್ಟಿಗೆ ಅನ್ನ ಮತ್ತು ತಿಳಿಸಾರನ್ನ ಬಡಿಸ್ತಾರಲ್ವ, ಸೊ ಎಷ್ಟು ರುಚಿಯಾಗಿರುತ್ತೆ. ಸೊ ಬೇಕು ಅಂತಲೇ ಅನ್ನ ಸಾಂಬಾರು ಊಟ ಮಾಡಿದರು ನಾವು ತಿಳಿಸಾರು ಟೇಸ್ಟ್ಗೋಸ್ಕರನಾದರೂ ನಾವು ಅದನ್ನು ಹಾಕಿಸ್ಕೊತೀವಿ. ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾವು ಅದನ್ನು ತಿಳಿಸಾರನ್ನ ತುಂಬ ರುಚಿಯಾಗಿ ತುಂಬ ಟೇಸ್ಟಾಗಿ ಮಾಡಿರ್ತಾರೆ ಮದುವೆ ಮನೆಯಲ್ಲೆಲ್ಲ. ಸೊ ಅದೇ ಒಂದು ಟೇಸ್ಟ್ ಇರುವಂತಹ ಯಾವ ರೀತಿಯಾಗಿ ತಿಳಿಸಾರು ಮಾಡ್ಕೊಳ್ಳೋದು ಅಂತೇಳಿ ಇವಾಗ ತೋರಿಸ್ತಾ ಇರೋದು. ಸೊ ಇದನ್ನು ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಈ ರೀತಿಯಾಗಿ. ಮರ್ತೇ ಬಿಟ್ಟಿದ್ದೆ ನೋಡಿ, ಇದಕ್ಕೆ ಮೇನಾಗಿ ಇಂಗು ಬೇಕಾಗುತ್ತೆ. ಸೊ ಇಂಗು ಹಾಕೋದ್ರಿಂದ ರುಚಿ ಬಹಳ ಚೆನ್ನಾಗಿರುತ್ತೆ, ಹಾಗೆಯೇ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಫ್ರೈ ಆದಮೇಲೆ ನೆಕ್ಸ್ಟ್ ಇದಕ್ಕೆ ಟೊಮೊಟೊನ ಹಾಕ್ಕೊಳ್ಳಿ. ಟೊಮೊಟೊನ ಹಾಕಿ ಫ್ರೈ ಮಾಡಿ. ಈ ಪುಡಿನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಸೊ ಯಾವಾಗ ಬೇಕಿದ್ರೂ ನಾವು ದಿಢೀರ್ನಂಗೆ ಈ ರೀತಿಯಾಗಿ ಜೋಡಿಸ್ಕೊಂಡು ನೀಟಾಗಿ ತಿಳಿಸಾರು ಬೇಗನೆ ಮಾಡ್ಕೋಬೋದು. ಇದು ಸೈಡಿಗೆ ಒಂದು ಸ್ವಲ್ಪ ಹಪ್ಪಳ ಸಂಡಿಗೆ ಏನಾದರೂ ಇದ್ದರೆ ಸೊ ಕರ್ಕೊಂಡ್ಬಿಟ್ರಂತೂ ಊಟ ತುಂಬ ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ಇವಾಗ ಸಾಲ್ಟನ್ನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ಕೂಡ ಹೀಗೆ ಫ್ರೈ ಮಾಡಿ. ನಂತರ ಸ್ವಲ್ಪ ಅರಿಶಿನ, ಇವಾಗ ಈ ಪುಡಿನ ಹಾಕೊಳ್ಳೋಣ. ತಿಳಿಸಾರಿಗೆ ಏನು ಪುಡಿ ರೆಡಿ ಮಾಡಿಟ್ಟಿದ್ವಲ್ವ, ಸೊ ಅದನ್ನು ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದು ಚಿಟಿಕೆ ಆಗುವಷ್ಟು ಇಂಗನ್ನ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡೋಣ.
ನೆಕ್ಸ್ಟು ಹುಣಸೆ ರಸನ ಇದಕ್ಕೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಹೀಗೆ. ಇಲ್ಲಿ ನೋಡಿ, ಇದು ಕುದೀತಾ ಇದೆ. ಇದಕ್ಕೆ ನಾನಿವಾಗ ನೀರನ್ನ ಹಾಕ್ತಾಯಿದ್ದೀನಿ. ಸೊ ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಜಾಸ್ತಿ ಹಾಕ್ಬಿಟ್ರೆ, ತುಂಬ ನೀರು ಹಾಕಿದ್ರೆ ಟೇಸ್ಟು ಇರೋದಿಲ್ಲ. ಸೊ ಹಾಗಾಗಿ ಇದಕ್ಕೆ ಬೇಕಿದ್ರೆ ಕಾಯಿ ತುರಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಬೇಡ. ಸೊ ಇದನ್ನ ಇವಾಗ ಒನ್ ಟೈಮ್ ಕುದ್ದಿ ಬಂದುಬಿಟ್ರೆ ಸೊ ಸೂಪರಾಗಿರೋ ಅಂತಹ ಮದುವೆ ಮನೆ ಶೈಲಿಯಲ್ಲೇ ತಿಳಿಸಾರು rasam ತುಂಬ ಬಹಳ ರುಚಿಯಾಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಈಗ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಲಾಗಲ್ಲಿ, ಮುಂದಿನ ಒಂದು ಎಪಿಸೋಡೊಂದಿಗೆ, ಮುಂದಿನ ಒಂದು ವಿಶೇಷವಾಗಿರುವಂಥ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ.